ಮಾತ್ರೆ ತಗೊಳಕ್ಕ ನೀನ್ ಅನಾಥೆ ಅಂತ ಭಾವಿಸ್. ನಾನು ಇಡೀ ರಾಜ್ಯವನ್ನ ಪ್ರವಾಸ ಮಾಡ್ತಾ ಕಾಂಗ್ರೆಸ್ ಗ್ಯಾರಂಟಿ ಎಷ್ಟು
ಮನಸ್ಸು ಮಾಡಿದ್ರೆ ಕೋಟ ಶ್ರೀನಿವಾಸಣ್ಣ ಮತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ರು
ಶಾಸಕನಾಗಿದ್ದವ ಈ ಜಿಲ್ಲೆಯ ಅನೇಕ ಸಮಸ್ಯೆಗಳಿಗೆ ಜಯಪ್ರಕಾಶ್ ಒಟ್ಟಿಗೆ ಸೇರಿ ಅಭಿವೃದ್ಧಿ ಕೆಲಸದಲ್ಲಿ ನಾನು ತೊಡಗಿಸ್ಕೊಂಡವ. ಅವರು ಮೀನುಗಾರಿಕೆ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನ ಕೊಟ್ಟಿರ್ತಕ್ಕಂಥದ್ದು. ಅವರು ಉಡುಪಿ ಜಿಲ್ಲೆಯನ್ನು ಮಾಡಿರ್ತಕ್ಕಂಥ ಕೀರ್ತಿ ಅದು ಜಯಪ್ರಕಾಶ್ ಸಲ್ಲಬೇಕಾಗುತ್ತೆ. ಕುಂದಾಪುರದ ಮೇಲ್ಸೇತುವೆ ಮಾಡಿರ್ತಕ್ಕಂಥದ್ದು ಅದು ಜಯಪ್ರಕಾಶ್ಗಳ ಮೂಲಕ. ಗಂಗೊಳ್ಳಿ ಬಂದರನ್ನು ಮಾಡಿರ್ತಕ್ಕಂಥ ಕೀರ್ತಿ ಅದು ಜಯಪ್ರಕಾಶ್ ಸೇರಬೇಕಾಗುತ್ತೆ. ಆದರೆ ಈ ಶ್ರೀನಿವಾಸ್ ಪೂಜಾರಿ ಕೊಡುಗೆ ಅನ್ನೋದು ತಾವು ಚರ್ಚೆ ಮಾಡಬೇಕಾಗುತ್ತೆ. ಜಯಪ್ರಕಾಶ್ ಕೊಡುಗೆ ಬಗ್ಗೆ ನಿಖಿತ್ ರಾಜ್ ಅವರು ಸಾಕಷ್ಟು ವಿಚಾರ ಹೇಳಿದರು. 4 ಬಾರಿ ಶಾಸಕರಾದ ನನ್ನನ್ನು ನನ್ನ ವಿಧಾನಸಭಾ ಚುನಾವಣೆಯಲ್ಲಿ ಶ್ರೀನಿವಾಸ್ ಪೂಜಾರಿ ಅವರು ನನ್ನ ಕ್ಷೇತ್ರಕ್ಕೆ ಬಂದು ಗೋಪಾಲ್ ಪೂಜಾರಿ ಭಯೋತ್ಪಾದಕ ಅನ್ನುವ ರೀತಿಯಲ್ಲಿ ಭಾಷಣ ಮಾಡಿದ್ದಾರೆ. ನಾನು ಯಾವ ಭಯೋತ್ಪಾದನೆ ಮಾಡಿದಂತ ಇವತ್ತು ಉಡುಪಿ ಜಿಲ್ಲೆ ಮತದಾರರಿಗೆ ಅವರು ಹೇಳಿ ಮತವನ್ನು ಕೇಳಬೇಕಾಗುತ್ತೆ. ಸುಳ್ಳು ಹೇಳಿ ರಾಜಕಾರಣ ಮಾಡಿರ್ತಕ್ಕಂಥ ಈ ಶ್ರೀನಿವಾಸ್ ಪೂಜಾರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ, ನೀವು ಸುಳ್ಳು ಹೇಳಿದ್ರಿ, ಕೊಚ್ಚಕ್ಕಿ ಕೊಡ್ತೆ, ಕುಚ್ಚಕ್ಕಿ ಕೊಡ್ತೆ, ಕುಶಲಕ್ಕಿ ಕೊಡ್ತೆ ಅಂತ ಹೇಳಿ ಜನರ ತಪ್ಪು ದಾರಿಗೆ ಹೋಗ್ತಕ್ಕಂಥ ಕೆಲಸ, ನಿಮ್ಮ ಕುಶಲಕ್ಕಿ ಎಲ್ಲೋ ಆಯ್ತಂತ ಇವತ್ತು ಮತದಾರರಿಗೆ ಹೇಳಬೇಕಾಗುತ್ತೆ. ತಾವು ಬಡವರು ಅಂತ ಹೇಳಿದ್ರು. ಬಡವರ ರಾಜಕಾರಣ ಬರೋದು, ನಾನು ಶ್ರೀಮಂತ ಆಗಿದ್ದೆ ಮುಳ್ಳಿನ, ಸಾಕಷ್ಟು ಹೋಟ್ಲ್ಗಳಿದೆ, ಸಾಕಷ್ಟು ಲಾಡ್ಜ್ಗಳಿದೆ, ಸ್ವಂತ ಮನೆ ಇತ್ತು, ದೇವೇಗೌಡರ ಪೆಟ್ರೋಲ್ ಬಂಕ್ ಎದುರುಗಡೆ ನನ್ನ ಸೈಟ್ ಇತ್ತು, ಬಿಡದಿಯಲ್ಲಿ 2 ಎಕರೆ ಜಾಗ ಇತ್ತು, ಇಷ್ಟೆಲ್ಲ ಆಸ್ತಿ ಇತ್ತು. ನಾನು ರಾಜಕಾರಣಕ್ಕೆ ಬಂದಿದ್ದೆ. ರಾಜಕಾರಣದಲ್ಲಿ ಇವತ್ತು ನಾನು ಮಾಡಿದಂಥ ದುಡಿಮೆಯಿಂದ 7 ಚುನಾವಣೆಯನ್ನು ಎದುರಿಸಿದ್ದೇನೆ. 7 ಚುನಾವಣೆ ಎದುರಿಸಿ ಜಯಪ್ರಕಾಶ್ ಹೆಗ್ಡೆ ಮನೆ ಪಕ್ಕದಲ್ಲಿರ್ತಕ್ಕಂಥ ಮನೆಯನ್ನು ಸೇಲ್ ಮಾಡಿ ರಾಜಕಾರಣ ಮಾಡಿದ್ದೇನೆ. ಯಾವ ಪದ್ಮನಾಭನಲ್ಲಿ ಇರ್ತಕ್ಕಂಥ ನನ್ನ ಸೈಟನ್ನು ಸೇಲ್ ಮಾಡಿ ರಾಜಕಾರಣ ಮಾಡಿದ್ದೇನೆ. ಬಿಡದಿಯಲ್ಲಿರ್ತಕ್ಕಂಥ ಜಾಗವನ್ನು ಮಾರಿ ರಾಜಕೀಯ ಮಾಡಿದ್ದೇನೆ. ಶ್ರೀನಿವಾಸ್ ಪೂಜಾರ್ರೆ, ನೀವೊಬ್ರು ಫೋಟೋಗ್ರಾಫರ್, ನೀವೊಬ್ರು ಫೋಟೋಗ್ರಾಫರ್. ನೀವೇನಿದ್ರು ಒಂದಂಗಿ ಒಂದ್ ಪ್ಯಾಂಟ್ ಹಾಕಿದ, ಒಂದ್ ಚಡ್ಡಿ ಹಾಕಿ ಶಾಲೆ ಹೋಗಿದ್ದೆ. ನಾನು ಸಹ ರಾಗಿ ಗಂಜಿ ಊಟ ಮಾಡಿ ಶಾಲೆಗೆ ಹೋಗಿ ಇವತ್ತು ನಿಮ್ಮ ಎದುರು ನಿಂತ್ಕೊಂಡಿದ್ದೆ, ಈ ವೇದಿಕೆಯಲ್ಲಿ ನಿಂತ್ಕೊಂಡಿದ್ದೇನೆ. ನೀವು ಬಡವರ ಇವತ್ತು ನಿಮ್ಮ ಸ್ಥಿತಿಯನ್ನು ನಾನು ನಾಮಪತ್ರ ಹಾಕುವಾಗ ಮೊನ್ನೆ ದಿನ ಒಂದಿಂಚು ಸ್ಥಿರ ಆಸ್ತಿ ನನ್ನ ಹತ್ರ ಇಲ್ಲ, ಒಂದಿಂಚು ಸ್ಥಿರ ಆಸ್ತಿ ಇಲ್ಲ. ಇವತ್ತು ನಿಮ್ಮ ಸ್ಥಿರ ಆಸ್ತಿ ಮೊನ್ನೆ ನಾಮಪತ್ರವಾಗ ಹಾಕುವಾಗ 64 ಕೋಟಿಗೆ ಅನು ತಮ್ಮ ಸ್ಥಿರಾಸ್ತಿಯನ್ನು ತೋರಿಸ್ತಕ್ಕಂಥ ರಿಪಬ್ಲಿಕ್ ಪಬ್ಲಿಕ್ ಟಿವಿಯನ್ನು ನೋಡಿದೆ. ಎಲ್ಲಿಂದ ಬಂತಪ್ಪ ನಿಮ್ಮ ಹಣ?
ನಿಮ್ಮ ಮಕ್ಕಳು ದುಡಿದ್ರಷ್ಟು ಒಂದು ವರ್ಷದಲ್ಲಿ ನನ್ನ ಮಗ ಇವತ್ತು ನನ್ನ ದುಡ್ಡನ್ನ ರಾಜಕಾರಣ ಹೋಗ್ಬೇಕಾದ್ರೆ ನನ್ನಲ್ಲಿರ್ತಕ್ಕ ಸ್ವಂತ ಉದ್ಯೋಗದಿಂದ ತಂದು ರಾಜಕಾರಣ ಮಾಡಿದ್ರೆ ಬಿಟ್ಟರೆ ಯಾರೊಬ್ಬರ ಹಂಗಿನಲ್ಲಿ ರಾಜಕೀಯ ಮಾಡಲಿಲ್ಲ. ನೀವು ಇವತ್ತು ನನ್ನನ್ನು ಭಯೋತ್ಪಾದಕರಂದ್ರಿ, ನೀವು ಸುಳ್ಳು ಹೇಳಿದ್ರಿ, ನವಿಲ್ಗಿರಿ ಮರೆಯಕ್ಕೂ ಕಾಂಗ್ರೆಸ್ ಮರೆಯಕ್ಕೂದಿಲ್ಲ ಅಂತ ಹೇಳಿದ್ರಿ. ನಿಮ್ಮ ಪ್ರಧಾನಮಂತ್ರಿ ಘೋಷಣೆ ಮಾಡಿದ್ರೆ 2014ರಲ್ಲಿ 15 ಲಕ್ಷ ಕೊಡ್ತೇನೆ ಅಂತ ಹೇಳಿದ್ರಲ್ಲ, ಆ ನವಿಲ್ಗಿರಿ ಯಾಕೆ ಮರೆಯಕ್ಕಿಲ್ಲ? ನೀವು ಇವತ್ತು ನಮ್ಮ ಜಿಲ್ಲೆ ಜನರಿಗೆ ಹೇಳ್ಬೇಕಾಗಿದೆ, ನಿಮ್ಮ ಕೊಚ್ಚಕ್ಕೆ ಮರೆಯಕ್ಕಿಲ್ಲ. ಆದ್ರಿಂದ ತಮ್ಮ ಹತ್ರ ಕೇಳೋದಿಷ್ಟೇ, ಈ ಚುನಾವಣೆಯಲ್ಲಿ ಒಬ್ಬ ಪಾರ್ಲಿಮೆಂಟಿಗೆ ಹೋಗಬೇಕಾದ್ರೆ ಅಲ್ಲಿ ಜನ ಇಡೀ ಜಿಲ್ಲೆಯ ಸಮಸ್ಯೆಯನ್ನು ಎತ್ತಿ ಹಿಡಿಸಬೇಕಾದ್ರೆ ಅಲ್ಲಿ ಅನುಭವ ಅವಶ್ಯಕತೆ ಇದೆ. ನಾನು 4 ಬಾರಿ ಕೋಟಿಗೋಸ್ಕರ ಮತವನ್ನು ಯಾಚಿಸ್ತಕ್ಕಂಥ ಕೆಲಸ ಮಾಡ್ತಿರಲ್ಲ. ಆದ್ರಿಂದ ತಮ್ಮ ಹತ್ರ ಕೇಳೋದಿಷ್ಟೇ, ತಮ್ಮ ಹತ್ರ ಇವತ್ತು ಅಡಿಕೆ ಬೆಳೆಗಾರರ ಸಮಸ್ಯೆ ಇದೆ, ಕಾಫಿ ಬೆಳೆಗಾರರ ಸಮಸ್ಯೆ ಇದೆ, ಕರಾವಳಿ ಮೀನುಗಾರರ ಸಮಸ್ಯೆ ಇದೆ. ಇಷ್ಟೊಂದು ಸಮಸ್ಯೆ GSTಯನ್ನ ಕೇಂದ್ರ ಸರ್ಕಾರ ನಮ್ಗೆ ಕೊಟ್ಟಿರ್ತಕ್ಕಂಥ GSTಯನ್ನ ಕೊಡದೆ ಒಬ್ಬನೇ ಒಬ್ಬ ಪಾರ್ಲಿಮೆಂಟ್ ಸದಸ್ಯ DK Shivakumar ಅವರ ತಮ್ಮ DK Suresh parliament ಅಲ್ಲಿ ಮೇಲ್ಕುಟ್ಟಿ ಮಾತಾಡಿದ್ರೆ ನೀವು 26 ಜನ ಲೋಕಸಭಾ ಸದಸ್ಯರು ಹೋಗಿದ್ರಲ್ಲ, ಆ GST ನಮ್ಮ ಹಕ್ಕನ್ನ ಕೊಡ್ಲಿಕ್ಕೆ ನಿಮ್ಮ ಹತ್ರ ಆಗಿಲ್ಲ ಅಂದ್ರೆ ಇಂಥವ್ರು ಪಾರ್ಲಿಮೆಂಟ್ ಕಳಿಸಿದ್ರೆ ಏನಾಗುತ್ತೆ ಅನ್ನೋದನ್ನ ತಾವು ಮತದವರು ಅರ್ಥ ಮಾಡ್ಕೊಳ್ಬೇಕು. ಒಂದ್ ವೇಳೆ ಜಯಪ್ರಕಾಶ್ ಆ ಸರಿ ಗೆದ್ದದೇ ಇದ್ರೆ ಈ ಜಿಲ್ಲೆಯ ಸಮಸ್ಯೆಗಳು ಇಷ್ಟಿರ್ತಾ ಇಲ್ಲ. ಇವತ್ತು CR ಸಮಸ್ಯೆ ಇದೆ, CR ಸಮಸ್ಯೆ ಇದೆ, ಮೀನುಗಾರರ ಸಮಸ್ಯೆ ಇದೆ. ಇದೆಲ್ಲವನ್ನ ಪರಿಹಾರ ಆಗಬೇಕಾದ್ರೆ ಒಬ್ಬ ಪ್ರಬುದ್ಧ ರಾಜಕಾರಣಿ, ಅನುಭವ ಇರ್ತಕ್ಕಂಥ, ಸಂಸದರಾಗಿ ಕೆಲಸ ಮಾಡಿರ್ತಕ್ಕಂಥ, ಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಜಯಪ್ರಕಾಶ್ ಪಾರ್ಲಿಮೆಂಟ್ ಕಳಿಸಿದ್ರೆ ಕರ್ನಾಟಕ ಯಾವತ್ತು ಅನ್ಯಾಯ ಆದ್ರೆ ಆ ಪಾರ್ಲಿಮೆಂಟ್ ಅಲ್ಲಿ ಹೋರಾಟ ಮಾಡಿ ನಮ್ಮ ಕರ್ನಾಟಕ ಹಕ್ಕನ್ನು ಕೊಡ್ತಕ್ಕಂಥ ಒಂದು ಶಕ್ತಿ ಇದ್ರೆ ಅದು ಜಯಪ್ರಕಾಶ್ ಅನ್ನೋದನ್ನ ಹೇಳಿ ತಮ್ಮ.